ಹೊಸ ವರ್ಷದ ದಿನದಂದು ಬಿಜೆಪಿ ಪಕ್ಷದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ಅವರ ಹೆಸರಿನಲ್ಲಿ ದುಷ್ಕರ್ಮಿಗಳು ಶಿವಮೊಗ್ಗದ ಮೂವರು ಪ್ರಮುಖರಿಗೆ ಕೊರಿಯರ್ ಮೂಲಕ ವಿಷಯುಕ್ತ ಸ್ವೀಟ್ ಬಾಕ್ಸ್ ರವಾನಿಸಿದ ಆತಂಕಕಾರಿ ಘಟನೆ ಬೆಳಕಿಗೆ ಬಂದಿದೆ. ಶಿವಮೊಗ್ಗದ ಪ್ರತಿಷ್ಠಿತ ಎನ್ಇಎಸ್ ಸಂಸ್ಥೆಯ ಕಾರ್ಯದರ್ಶಿ ನಾಗರಾಜ್, ವೈದ್ಯರಾದ ಡಾಕ್ಟರ್ ಅರವಿಂದ್ ಹಾಗೂ ಡಾಕ್ಟರ್ ಪವಿತ್ರ ಅವರಿಗೆ ತಮ್ಮ ಹೆಸರಿನಲ್ಲಿ ಸ್ವೀಟ್ ಬಾಕ್ಸ್ ರವಾನೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದ ಡಾಕ್ಟರ್ ಧನಂಜಯ್ ಸರ್ಜಿ ಅವರು, ಭಾವಚಿತ್ರ ಮುದ್ರಿಸಿರುವ ನಕಲಿ ಪತ್ರವಿರಿಸಿರುವುದು ಕಂಡುಬಂದಿದ್ದು, ಯಾರೋ ಉದ್ದೇಶಪೂರ್ವಕವಾಗಿಯೇ ಈ ದುಷ್ಕೃತ್ಯ ಎಸಗಿದ್ದಾರೆ. ಆರೋಪಿಗಳು ಪತ್ತೆಯಾಗಬೇಕು, ಜೊತೆಗೆ ಅವರಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೊಸ ವರ್ಷದ ಈ ಸಂದರ್ಭದಲ್ಲಿ ನನ್ನ ಹೆಸರಲ್ಲಿ D T D C courier ಮುಖಾಂತರ ಎನ್ ಇ ಎಸ್ ಸಂಸ್ಥೆಯ ಸೆಕ್ರೆಟರಿ ಆದಂಥ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಗೆ, ನಾಗರಾಜ್ ಸರ್ ಅವರಿಗೆ ಒಂದು ಮನೆಯಲ್ಲಿ ಸ್ವೀಟ್ ಬಾಕ್ಸ್ ಹೋಗಿದೆ, D T D S courier. ಅವರು ಅದನ್ನು, ಅದರಲ್ಲಿ ನನ್ನ ಫೋಟೋ ಇದೆ ಮತ್ತು ನನ್ನ ಕ್ಷೇತ್ರದ ವಿವರಣೆ ಎಲ್ಲ ತಪ್ಪು ತಪ್ಪು ಸೆಂಟೆನ್ಸಲ್ಲಿ ಬರೆದಿದ್ದಾರೆ. ಆ ಕನ್ನಡದ ಪದಗಳ ಉಚ್ಚಾರಣೆನೂ ಸರಿ ಇಲ್ಲ ಅದರಲ್ಲಿ. ಅಲ್ಲಿ ಶಾಸಕರು ವಿಧಾನ ಪರಿಷತ್ತು ಅಂತೇಳಿ ಹಾಕಿದ್ದಾರೆ. ಆ ಸ್ವೀಟನ್ನ ಬಾಕ್ಸ್ನ ತಗೊಂಡೋಗಿ ಅವ್ರ ಮನೆಯಲ್ಲಿ ಸಂಜೆ ಓಪನ್ ಮಾಡಿ ಅದನ್ನ ಟೇಸ್ಟ್ ಮಾಡಿದಾಗ ಕಹಿ ಇತ್ತು ಅಂತ ಹೇಳಿ ಅವ್ರು ಹಾಗೆ ಇಟ್ಟಿದ್ದಾರೆ. ಯಾಕೋ ಸಮಾಧಾನ ಆಗಿಲ್ಲ ಅವ್ರಿಗೆ. ಕೊನೆಗೆ ನಮ್ಮ ಎಮ್ ಎಲ್ ಸಿ ಆದಂಥ ಅರುಣ್ ಸರ್ ಅವ್ರಿಗೆ ಫೋನ್ ಮಾಡಿದ್ರು, ಅವ್ರು ನನಗೆ ಕಾಲ್ ಮಾಡಿದ್ರು. ಇಮಿಡಿಯೇಟಾಗಿ ಕೂಡಲೇ ಅದನ್ನ ಎಫ್ ಐ ಆರ್ನ ದಾಖಲು ಮಾಡಿದ್ದೇವೆ ಕೋಟೆ ಪೊಲೀಸ್ ಸ್ಟೇಷನಲ್ಲಿ. ಅದನ್ನ ಮಾಜರ್ ಮಾಡಿ ಅದನ್ನ ಜಪ್ತಿ ತಗೊಂಡಿದ್ದಾರೆ. ಅದನ್ನ ಟೆಸ್ಟಿಗೆ ಕೂಡ ಕಳಿಸಿದ್ದಾರೆ. ನಂತರ ಇನ್ವೆಸ್ಟಿಗೇಷನ್ಲಿ ನೋಡಿದ್ರೆ ಅದು ಮತ್ತೆ ಇನ್ನೂ ಇಬ್ಬರಿಗೆ ಅದೇ ಕೊರಿಯರ್ ಮುಖಾಂತರ ಅದೇ ಸ್ವೀಟ್ ಬಾಕ್ಸ್ ಹೋಗಿದೆ. ಒಂದು ಪ್ರತಿಷ್ಠಿತ ಒಬ್ಬ ವೈದ್ಯ ಡಾಕ್ಟರ್ ಅರವಿಂದ್ ಅಂತ ಹೇಳಿ ಒಬ್ಬ ಪಾಸಿಟಿವ್ ಮೈಂಡ್ ಅಲ್ಲಿ ಇರುವಂತ ಒಬ್ಬ ವೈದ್ಯರು. ಅದೇ ರೀತಿ ಇನ್ನೊಬ್ರು ಇನ್ನೊಬ್ರು ಆ ಪ್ರತಿಷ್ಠಿತ ವೈದ್ಯೆ ಡಾಕ್ಟರ್ ಪವಿತ್ರ ಅವ್ರಿಗೂ ಕೂಡ ಇದೇ ಹೋಗಿದೆ. ನಾನು ಕೂಡಲೇ ಇದು ಗೊತ್ತಾದ ತಕ್ಷಣ ಪವಿತ್ರ ಮೇಡಮ್ಗೆ ಫೋನ್ ಮಾಡಿದ್ರೆ ಅವ್ರು ಹೇಳಿದ್ರು, ಅವ್ರ ಸ್ಟಾಫ್ ತೊಗೊಂಡೋಗಿದ್ರು. ಆ ಸ್ಟಾಫ್ ತೊಗೊಂಡೋಗಿ ಅದನ್ನ ಟೇಸ್ಟ್ ಮಾಡಿದ್ರೆ ಅದು ಕಹಿ ಇದೆ ಅಂತೇಳಿ ಅವರನ್ನ ಯಾಕೋ ಸಮಾಧಾನ ಆಗಿಲ್ಲ ಅಂತ ಅದನ್ನು ಡಿಸ್ಕಾರ್ಡ್ ಮಾಡಿ ಎಸ್ತಿದ್ದಾರೆ. ಪುಣ್ಯಕ್ಕೆ ಅರವಿಂದ್ ಅವರು ಅದನ್ನ ನೋಡಿ ಯಾಕೋ ಅದನ್ನ ತಗೊಂಡಿಲ್ಲ, ಅದನ್ನ ಹಾಗೆ ಇಟ್ಕೊಂಡಿದ್ದಾರೆ, ಇನ್ನೂ ಪ್ರಿಸರ್ವ್ ಮಾಡಿದ್ದಾರೆ. ಇದನ್ನ ಎಫ್ ಐ ಆರ್ ಮಾಡಿ ಕಂಪ್ಲೇಂಟ್ ಮಾಡಿದಾಗ D T D C courier ಮುಖಾಂತರ ಇದು ಹೋಗಿದೆ ಅಂತ ಬಂದಿದೆ, ಭದ್ರಾವತಿಯಿಂದ ಆಗಿದೆ. ಆ ವ್ಯಕ್ತಿಯ ಮುಖಚರ್ಯನೂ ಕೂಡ ಐಡೆಂಟಿಫೈ ಮಾಡುವ ಹಂತದಲ್ಲಿ ಪೊಲೀಸರ ಕಾರ್ಯಾಚರಣೆ ಇದೆ. ಕೂಡಲೇ ನಾನು ಎಸ್ ಪಿ ಅವರ ಗಮನಕ್ಕೆ ತಂದಿದ್ದೆ. ಅವರ ಹರೀಶ್ ಪಟೇಲ್ ಮತ್ತೆ ಸಂತೋಷ್ ಅವರ ಸಬ್ ಇನ್ಸ್ಪೆಕ್ಟರ್ ತಂಡ ಇದನ್ನ ಕಾರ್ಯಾಚರಣೆಯಲ್ಲಿ ಮುಂದುವರೆದಿದೆ. ಬಟ್ ನನಗೆ ಏನ್ ವಿಪರ್ಯಾಸ ಅಂತಂದ್ರೆ, ಇಂಥ ಕೃತ್ಯ ಯಾಕೆ ಮಾಡ್ತಾರೆ? ಒಬ್ಬ ಸಮಾಜಮುಖಿ ಕಾರ್ಯದಲ್ಲಿ ಮಾಡ್ತಿರುವಂಥ ನನ್ನ ಹೆಸರಲ್ಲಿ ತಗೊಂಡು ಹೆಸರು ತಗೊಂಡು ದುರುಪಯೋಗ ಪಡಿಸ್ಕೊಂಡು ಈ ರೀತಿ ಸ್ವೀಟ್ ಬಾಕ್ಸಲ್ಲಿ ಈ ಥರ ತೊಂದರೆಯನ್ನ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಬೇಜಾರಾಯ್ತು ನನಗೆ. ಅವರು ನನ್ನ ಮೇಲೆ ಇಟ್ಟಂಥ ಗೌರವದಿಂದ ಅವ್ರು ಜಸ್ಟ್ ನನಗೆ ಇನ್ಫಾರ್ಮೇಶನ್ ಕೊಟ್ಟಿತ್ತು ಕೊಟ್ಟಿದ್ರು. ನನಗೇನ ಬೇಜಾರಂತಂದ್ರೆ, ಇದೇ ರೀತಿಯಲ್ಲಿ ಯಾವ್ದಾದ್ರು ಮಕ್ಕಳಿಗೆ ಏನಾದ್ರು ಸ್ವೀಟ್ ಬಾಕ್ಸ್ ಈ ಥರ ಕೊಟ್ಟು ಸ್ವೀಟನ್ನು ಹಂಚೇನಾದ್ರು ಮಾಡಿದ್ರೆ, ಅವರಿಗೆ ಅಸ್ವಸ್ಥ ಆಗಿದ್ರೆ ಬಹಳ ಬೇಜಾರಾಗ್ತದೆ. ನಿಜವಾಗ್ಲೂ ಕಲಿಯುಗ ನಿಜವಾಗ್ಲೂ ಶುರುವಾಗಿದೆ ಅಂತ ನಿಜವಾಗ್ಲೂ ಅನಿಸ್ತದೆ. ಹೊಸ ವರ್ಷದ ಸನ್ ಒಳ್ಳೆಯ ಸಂದರ್ಭದಲ್ಲಿ ಈ ರೀತಿ ಘಟನೆ ಆಗಿರೋದು ಬಹಳ ವಿಪರ್ಯಾಸ. ಅಮಾಯಕರ ಜೀವನದ ಜೊತೆ ಚೆಲ್ಲಾಡೋದು ಬಹಳ ಖೇದ ಉಂಟಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಎಸ್ ಪಿ ಅವರಾದಂಥ ಮಿಥುನ್ ಕುಮಾರ್ ಅವ್ರಿಗೂ ಫೋನ್ ದೂರವಾಣಿ ಮುಖಾಂತರ ಅವರಿಗೆ ಹೇಳಿದ್ದನ್ನೇ ಅವರು ಆ ಇನ್ವೆಸ್ಟಿಗೇಷನ್ ಜಾರಿಲಿದೆ, ಖಂಡಿತವಾಗ್ಲೂ ಅವ್ರನ್ನ ಹಿಡದೇ ಹಿಡಿತೀವಿ ಅಂತೇಳಿ, ಕಠಿಣ ಶಿಕ್ಷೆ ಮಾಡ್ತೇವೆ ಅಂತೇಳಿ.